ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಸಾಕ್ಷಾತ್ ಬ್ರಹ್ಮನು ನಾರದರಿಗೆ ಹೇಳಿದಂತಹ ಕಥೆಯನ್ನು ಸನತ್ಕುಮಾರರು ವ್ಯಾಸ ಮಹರ್ಷಿಗಳಿಗೆ ವಿವರಿಸುತ್ತಾರೆ. ಅಂಧಕಾಸುರನ ಬಾಧೆ ಹೆಚ್ಚಾದಾಗ ಅವನನ್ನು ಸಂಹರಿಸುವ ಮನಸ್ಸನ್ನು ಶಿವ ಮಾಡುತ್ತಾನೆ. ಶಿವಗಣಗಳ ದಾಳಿಗೆ ಒಳಗಾದ ದೈತ್ಯರು ಪಟಪಟನೆ ಸತ್ತು ಬೀಳಲಾರಂಭಿಸುತ್ತಾರೆ. ಆಗ ಶುಕ್ರಾಚಾರ್ಯರು ರಣದಲ್ಲಿದ್ದಂತಹ ದೈತ್ಯರನ್ನು ಸಜೀವಗೊಳಿಸಲು ಆರಂಭಿಸುತ್ತಾರೆ. ಆಗ ಶಿವಗಣಗಳು ಶುಕ್ರಾಚಾರ್ಯನನ್ನು ಶಿವನ ಮುಂದೆ ತಂದು ನಿಲ್ಲಿಸುತ್ತಾರೆ. ಆ ಸಂದರ್ಭದಲ್ಲಿ ಶಿವನು ಶುಕ್ರಾಚಾರ್ಯನನ್ನು ನುಂಗುತ್ತಾನೆ ಎಂಬುದಾಗಿ ವ್ಯಾಸರಿಗೆ ಸನತ್ಕುಮಾರರು ತಿಳಿಸುತ್ತಾರೆ. ಆಗ ವ್ಯಾಸ ಮಹರ್ಷಿಯು ಆ ಕುರಿತು ಹೆಚ್ಚಿನ ವಿಚಾರಗಳನ್ನು ತಿಳಿಸಬೇಕು ಎಂಬುದಾಗಿ ಕೇಳಿದಾಗ ಸನತ್ಕುಮಾರರು ಶಂಕರನ ಪ್ರಭಾವದಿಂದ ದೇವತೆಗಳು ಅತ್ಯಂತ ಬಲಿಷ್ಠ ದೈತ್ಯರನ್ನು ವಧೆ ಮಾಡುತ್ತಿದ್ದರು. ಅದಕ್ಕೆ ಅಂಜಿ ದೈತ್ಯರು ತಮ್ಮ ಗುರುಗಳಾದ ಶುಕ್ರಾಚಾರ್ಯರಲ್ಲಿ ಹೋಗಿ ನಮ್ಮನ್ನು ದೇವತೆಗಳಿಂದ ರಕ್ಷಿಸಬೇಕು ಎಂಬುದಾಗಿ ಮೊರೆಯಿಡುತ್ತಾರೆ. ತನ್ನನ್ನು ನಂಬಿದವರ ದುರವಸ್ಥೆಯನ್ನು ಕೇಳಿ ಶುಕ್ರಾಚಾರ್ಯರಿಗೆ ದುಃಖವಾಗುತ್ತದೆ. ಅವನು ರಣಭೂಮಿಗೆ ಬಂದು ತನ್ನಲ್ಲಿದ್ದ ಸಂಜೀವನಿ ಮಂತ್ರವನ್ನು ಪಠಿಸುತ್ತಾನೆ. ಅದರ ಪ್ರಭಾವದಿಂದ ಮೃತರಾದ ದೈತ್ಯರು ಸಜೀವಗೊಳ್ಳುತ್ತಾರೆ. ಇದರಿಂದ ದಾನವರ ಚೇತನಗಳು ಹೆಚ್ಚಾಗಲಾರಂಭಿಸಿತು. ಈ ಪ್ರಕಾರ ಪುನರ್ಜೀವ ಪಡೆದ ದೈತ್ಯದಾನವರು ಮತ್ತೆ ಯುದ್ಧ ಮಾಡುತ್ತಾರೆ. ದೇವತೆಗಳಿಂದ ಪರಾಜಿತರಾಗಿ ಸತ್ತು ಬೀಳುತ್ತಿದ್ದಂತೆ ಶುಕ್ರಾಚಾರ್ಯನಿಂದ ಸಜೀವಗೊಳ್ಳಲು ಆರಂಭಿಸುತ್ತಾರೆ. ಈ ಕೆಲಸವು ತುಂಬ ಸಮಯದವರೆಗೆ ಸಾಗಿತು. ಇದೇ ಕ್ರಮದಲ್ಲಿ ಕೆಲ ಕಾಲದವರೆಗೆ ದೇವತೆಗಳು ಎಷ್ಟು ರಾಕ್ಷಸರನ್ನು ಕೊಂದರೂ ಅವರು ಮತ್ತು ಮತ್ತು ಹುಟ್ಟಿ ಬರುತ್ತಿದ್ದರು. ಇದನ್ನು ಕಂಡು ನಂದಿಯು ಶಿವನ ಬಳಿಗೆ ದೇವತೆಗಳ ಕಾರ್ಯವು ದೈತ್ಯರಿಗೆ ಜೀವದಾನ ಕೊಡಲು ರಣಭೂಮಿಗೆ ಬಂದಿದ್ದ ಅವರ ಗುರು ಶುಕ್ರಾಚಾರ್ಯನಿಂದ ನಷ್ಟವಾಗುತ್ತಿದೆ ಎಂದು ನಿವೇದಿಸಿದನು. ಆಗ ಶಂಕರನು ನಗುತ್ತಾ, ನೀನು ಈಗಲೇ ಹೋಗಿ ಆ ಶುಕ್ರನನ್ನು ಏನೊಂದು ಬಗೆಯಿಂದ ಇಲ್ಲಿಗೆ ಕರೆದುಕೊಂಡು ಬಂದು ಬಿಡು ಎಂದು ಆಜ್ಞೆ ನೀಡಿದನು. ಆಗ ನಂದಿಯು ಸಿಂಹಗರ್ಜನೆ ಮಾಡುತ್ತಾ ರಣಭೂಮಿಗೆ ಹೋದನು. ದೈತ್ಯರ ರಕ್ಷಣೆಯಲ್ಲಿ ಭದ್ರವಾಗಿ ಕುಳಿತಿದ್ದ ಶುಕ್ರನನ್ನು ಆನೆಯ ಮರಿಯನ್ನು ಸಿಂಹದ ಮರಿಯು ತುಡುರಿ ಸಾಗಿ ಕೊಂಡೊಯ್ಯುವಂತೆ ತನ್ನ ಕೋಡುಗಳಿಂದ ಗಿಮಚುತ್ತಾ ಶಿವಸನ್ನಿಧಿಗೆ ತಂದು ನಿಲ್ಲಿಸಿದನು. ಆಗ ದೈತ್ಯರು ಶುಕ್ರನನ್ನು ನಂದಿಯಿಂದ ಬಿಡಿಸಿಕೊಳ್ಳಲು ಹೋರಾಡಿದ ಪ್ರಯತ್ನಗಳೆಲ್ಲವೂ ನಿರರ್ಥಕವಾದವು. ನಂದಿಯು ತನ್ನ ಮುಖ ಅಗ್ನಿಯಿಂದ ತನ್ನನ್ನು ತಡೆದ ದೈತ್ಯರನ್ನು ದಗ್ಧಗೊಳಿಸಿದನು. ನಂದಿಯು ಶುಕ್ರನನ್ನು ಶಿವನೆದುರಿಗೆ ತಂದು ನಿಲ್ಲಿಸಿದ ಕೂಡಲೇ ಶಿವನು ಉಚ್ಚಸ್ವರದಿಂದ ಗರ್ಜಿಸಿ ಶುಕ್ರನನ್ನು ಬೆದರಿಸಿದನು ಹಾಗೂ ಆ ಶುಕ್ರನನ್ನು ಹಣ್ಣನ್ನು ನುಂಗಿದಂತೆ ತನ್ನ ಮುಖದಲ್ಲಿ ಸೇರಿಸಿಕೊಂಡು ನುಂಗಿಬಿಟ್ಟನು. ಶುಕ್ರಾಚಾರ್ಯನನ್ನು ಶಿವನು ತನ್ನ ಉದರದಲ್ಲಿ ಸೇರಿಸಿಕೊಂಡ ನಂತರ ದೈತ್ಯರು ನಿರ್ಗತಿಕರಾದರು. ಜಯ ಪಡೆಯುವ ಆಶೆಯು ಅವರಲ್ಲಿ ಸ್ವಲ್ಪವೂ ಉಳಿಯಲಿಲ್ಲ. ನಿರುತ್ಸಾಹ ಆವರಿಸಿತು. ಆಗ ಅವರ ರಾಜನಾದ ಅಂಧಕ ದೈತ್ಯನು ತನ್ನ ಉಳಿದ ವೀರರನ್ನು ಹುರಿದುಂಬಿಸುತ್ತಾ ಮತ್ತೆ ಯುದ್ಧಕ್ಕಾಗಿ ಪ್ರೇರೇಪಿಸಿದನು. ಅವನ ಪ್ರೇರೇಪಣೆಯಿಂದ ದೈತ್ಯ ಸೈನಿಕರು ದೇವತೆಗಳೊಡನೆ ಮತ್ತೆ ಯುದ್ಧಕ್ಕೆ ಅಣಿಯಾದರು. ಎರಡೂ ಪಕ್ಷಗಳ ನಡುವೆ ಘೋರ ಯುದ್ಧ ನಡೆಯಿತು. ಈ ಬಾರಿ ದೈತ್ಯರಿಗೆ ಶುಕ್ರನ ಸಂಜೀವನಿಯ ಸಹಾಯ ಸಿಗದ ಕಾರಣ ದೇವತೆಗಳ ಹೊಡೆತದಿಂದ ಸತ್ತು ಬೀಳಲಾರಂಭಿಸಿದರು. ಈ ಸ್ಥಿತಿಯನ್ನು ನೋಡಿ ಅಂಧಕನೇ ಯುದ್ಧಕ್ಕೆ ಬಂದು ಶಿವಗಣಗಳೊಡನೆ ಹೋರಾಡ ಹತ್ತಿದನು. ಕ್ಷಣ ಮಾತ್ರದಲ್ಲಿ ಅವನು ಕೆಲವು ದೇವಸೇನೆಯನ್ನು ಸಂಹರಿಸಿದನು. ಆಗ ಗಣಪತಿ, ಸ್ಕಂದ, ನಂದಿ, ಸೋಮ ಇವರೆಲ್ಲರೂ ಅಂಧಕನ ಮೇಲೆ ಬಾಣಗಳನ್ನು ಸುರಿಸಿ ಎಲ್ಲ ಕಡೆಗೂ ಅಂಧಕಾರಮಯವಾಗುವಂತೆ ಮಾಡಿದರು. ಆಗ ಎರಡೂ ಸೇನೆಗಳಲ್ಲಿ ಕೋಲಾಹಲವೆದ್ದಿತು. ಶಿವನ ಉದರದಲ್ಲಿದ್ದ ಶುಕ್ರನು ಹೊರಬರಲು ಪ್ರಯತ್ನ ನಡೆಸುತ್ತಿದ್ದನು. ಅವನು ಶಿವನ ಶರೀರದಲ್ಲಿ ಒಳಗಿನಿಂದ ಛಿದ್ರವನ್ನು ಹುಡುಕ ಹತ್ತಿದನು. ಎಲ್ಲಿಯೂ ಅವನಿಗೆ ರಂಧ್ರವು ದೊರೆಯಲಿಲ್ಲ. ಪುಣ್ಯಾತ್ಮನಲ್ಲಿ ನೀಚನು ದೋಷಗಳನ್ನು ಹುಡುಕಿದರೆ ಸಿಗುವುದೇ? ಆಗ ಶುಕ್ರನು ಶಿವನಿಂದ ತನಗೆ ನೀಡಿದ ಮಂತ್ರವನ್ನು ಜಪಿಸುತ್ತಾ ಅವನ ಉದರದಿಂದ ಹೊರಟು ಲಿಂಗಮಾರ್ಗದಿಂದ ಹೊರಬಂದನು. ಶಿವನಿಗೆ ನಮಸ್ಕರಿಸಿದನು. ಪಾರ್ವತಿಯು ಅವನನ್ನು ಮಗಳೆಂದು ಭಾವಿಸಿ ಅವನ ವಿಘ್ನ ದೂರ ಮಾಡಿದಳು. ಹೀಗೆ ಲಿಂಗಮಾರ್ಗದಿಂದ ಹೊರಟು ಬಂದ ಶುಕ್ರನನ್ನು ನೋಡಿ ಶಿವನು, ಭೃಗುಕುಮಾರನೇ, ನೀನು ನನ್ನ ಶುಕ್ಲರೂಪದಿಂದ ಲಿಂಗಮಾರ್ಗವಾಗಿ ಹೊರಗೆ ಬಂದಿ. ಇಂದಿನಿಂದ ನಿನಗೆ ಶುಕ್ರ ಎಂಬ ಹೆಸರು ರೂಢವಾಗುವುದು ಎಂದು ಹೇಳಿದನು. ಬಳಿಕ ಶುಕ್ರನು ಶಿವನಿಗೆ ನಮಸ್ಕರಿಸಿ ಅವನ ಆಜ್ಞೆ ಪಡೆದು ಮತ್ತೆ ದೈತ್ಯಸೇನೆ ಇದ್ದಲ್ಲಿಗೆ ಹೋದನು.
ಶುಕ್ರನು ಶಿವನ ಉದರದಿಂದ ಹೊರಬೀಳುವ ಮೊದಲು ಆತನ ಉದರದಲ್ಲಿಯೇ ಶಿವನನ್ನು ಕುರಿತಾಗಿ ಅನೇಕ ರೀತಿಯಿಂದ ಜಪ ಮಾಡಿದನು. ಆ ಮಂತ್ರಬಲದಿಂದಲೇ ಅವನು ಹೊರಬಂದನು. ಪ್ರಥಮ ಜನ್ಮದ ತರುವಾಯ 3000 ವರ್ಷಗಳು ಗತಿಸಿದ ಮೇಲೆ ಆ ವೇದಪಾಠಕ ಶುಕ್ರನು ಈ ಪೃಥ್ವಿಯ ಮೇಲೆ ಶಿವನಿಂದ ಉತ್ಪನ್ನನಾದನು. ಅಂಧಕನು ಶಿವನ ಶೂಲದ ಮೇಲೆ ಇದ್ದು ಶಿವನ 108 ಪರಮ ವೃತ್ತಿಗಳನ್ನು ಧ್ಯಾನಿಸಿದನು. ಇದರಿಂದ ಶಿವನು ಪ್ರಸನ್ನನಾಗಿ ಆ ಅಂಧಕನ ಭಯವನ್ನು ದೂರ ಮಾಡಿ ಅವನಿಗೆ ಅಮೃತ ಸೇಚನದಿಂದ ಪ್ರಾಣ ಸಂಚಾರವನ್ನುಂಟು ಮಾಡಿದನು. ಹಾಗೂ ಅವನನ್ನು ತ್ರಿಶೂಲದಿಂದ ಕೆಳಕ್ಕಿಳಿಸಿ, ಅಂಧಕನೇ, ನಿನ್ನ ಭಕ್ತಿಗೆ ಮೆಚ್ಚಿದೆನು, ನಿನ್ನ ಇಚ್ಛಿತ ವರವೇನು ಎಂದು ಕೇಳಲು ಅಂಧಕನು ತಾನು ಮಾಡಿದ ಅಪರಾಧ ಕ್ಷಮಿಸಬೇಕೆಂದು ಬೇಡಿಕೊಂಡನು ಹಾಗೂ ಶಿವಧ್ಯಾನ ಮಗ್ನನಾದನು. ಆಗ ಶಿವನು ಕೃಪಾದೃಷ್ಟಿಯಿಂದ ಅವನನ್ನು ನೋಡಿದನು. ಆಗ ಅಂಧಕನಿಗೆ ತನ್ನ ಪೂರ್ವಜನ್ಮದ ವೃತ್ತಾಂತವು ಸ್ಮರಣೆಗೆ ಬಂದಿತು. ಅವನು ಶಿವನಿಗೆ ನಮಸ್ಕರಿಸಿ ಅವನಿಂದ ತನ್ನ ಗಣಾಧಿಪತ್ಯ ವರವನ್ನು ಮತ್ತೆ ಪಡೆದನು. ಭಾರ್ಗವ ಶುಕ್ರನು ಮೊದಲು ಕಾಶೀನಗರಕ್ಕೆ ಹೋದನು. ಅಲ್ಲಿ ವಿಶ್ವನಾಥನನ್ನು ಧ್ಯಾನಿಸಿ ಬಹುಕಾಲ ತಪಸ್ಸನ್ನು ಮಾಡಿದನು. ಅಲ್ಲಿ ಅವನು ಶಿವನ ಜ್ಯೋತಿರ್ಲಿಂಗ ಸ್ಥಾಪಿಸಿ ಅವರೆದುರಲ್ಲಿ ಒಂದು ಬಾವಿಯನ್ನು ಸಿದ್ಧ ಮಾಡಿದನು. ಆಮೇಲೆ ಅವನು 1,00,000 ದ್ರೋಣಗಳಿಂದ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿದನು. ಮನೋಹರ ಪುಷ್ಪಗಳಿಂದ ಪೂಜೆ ಮಾಡಿದನು. ತಾನು ಸ್ತೋತ್ರ ಮಾಡಿ ಶಿವನನ್ನು ಸಂತುಷ್ಟಗೊಳಿಸಿದನು. ಈ ಪ್ರಕಾರ ಶುಕ್ರನು 5000 ವರ್ಷ ಶಿವಪೂಜೆ ಮಾಡಿದನು. ಆದರೂ ಶಿವನು ಪ್ರಸನ್ನನಾಗಲಿಲ್ಲ. ಮುಂದೆ ಶುಕ್ರನು ಚಿತ್ತಶುದ್ಧಿಯಿಂದ ಶಿವನಿಗೆ ತನ್ನ ಭಕ್ತಿಯನ್ನು ಅರ್ಪಿಸಿದನು. ಶಿವನು ಮೆಚ್ಚಿ ನಿನ್ನ ಇಚ್ಛಿತ ವರವೇನು ಎಂದು ಕೇಳಿದನು. ಆಗ ಶಿವನು ಪ್ರತ್ಯಕ್ಷನಾದ ಆನಂದದಿಂದ ಶುಕ್ರನು ಅವನನ್ನು ಶಿವಾಷ್ಟಕ ಸ್ತೋತ್ರದಿಂದ ಪಠಿಸಿದನು. ಅದಕ್ಕೆ ಶಿವನು ಮೆಚ್ಚಿ ಅವನನ್ನು ಆಲಂಗಿಸಿದನು. ನೀನು ನನ್ನ ಜ್ಯೋತಿರ್ಲಿಂಗ ಸ್ಥಾಪಿಸಿದ್ದಕ್ಕೆ ಮೆಚ್ಚಿದೆನು. ನಿನ್ನ ಅಪೇಕ್ಷಿಸುವ ವರವೇನು ಎಂದು ಕೇಳಲು ಶುಕ್ರನು ತಾನು ಏನನ್ನೂ ಅಪೇಕ್ಷಿಸಲಿಲ್ಲ. ಶಿವನು ತಾನೇ ಅವನಿಗೆ ಮೃತ ಸಂಜೀವನಿ ವಿದ್ಯೆಯು ನಿನಗೆ ಪ್ರಾಪ್ತವಾಗಲಿ ಎಂಬ ವರ ನೀಡಿದನು. ಈ ಸತ್ಯೇಶ್ವರಿ ವಿದ್ಯೆಯು ಪ್ರಭಾವದಿಂದ ನಿನ್ನ ಕಾರ್ಯ ಕೈಗೂಡುವುದು. ನೀನು ನನ್ನ ಆಶೀರ್ವಾದದಿಂದ ಆಕಾಶದಲ್ಲಿ ಶುಕ್ರ ತಾರೆಯಾಗಿ ಕಂಗೊಳಿಸುವಿ ಮತ್ತು ಪ್ರಕಾಶಯುಕ್ತ ಗ್ರಹವಾಗಿ ಮೆರೆಯುವಿ. ನಿನ್ನನ್ನು ಜೊತೆಗೂಡಿ ಪ್ರಯಾಣ ಮಾಡಿದ ಸ್ತ್ರೀ ಪುರುಷರ ಕಾರ್ಯಗಳು ನಿನ್ನ ದೃಷ್ಟಿಪಾತದಿಂದ ನಷ್ಟ ಹೊಂದುವವು. ಆದರೆ ನಿನ್ನ ಉದಯವಾದ ನಂತರವೇ ವಿವಾಹಾದಿ ಮಂಗಲ ಕಾರ್ಯಗಳು ಆಗುವವು. ಅದರಂತೆ ಮನುಷ್ಯರ ಧಾರ್ಮಿಕ ಕಾರ್ಯಗಳು ಜರುಗುವು. ನೀನು ಶುಕ್ರೇಶ ಎಂಬ ಹೆಸರಿನ ಜ್ಯೋತಿರ್ಲಿಂಗ ಸ್ಥಾಪಿಸಿರುವಿ. ಈ ಲಿಂಗಪೂಜನ ಮಾಡುವವರ ಕಾರ್ಯಗಳು ಸಿದ್ಧಿ ಹೊಂದುವವು. ಈ ಪ್ರಕಾರ ಶಿವನು ಶುಕ್ರನಿಗೆ ವರ ನೀಡಿದನು ಹಾಗೂ ತಾನು ಆ ಪಾರ್ಥಿವ ಲಿಂಗದಲ್ಲಿ ಲಯ ಹೊಂದಿದನು.
ಈ ಪ್ರಕಾರ ಶುಕ್ರನು ಮೃತ್ಯುಂಜಯವೆಂಬ ಹೆಸರಿನ ವಿದ್ಯೆಯನ್ನು ಸಂಪಾದಿಸಿದನು ಎಂಬುದಾಗಿ ಸನತ್ಕುಮಾರರು ವ್ಯಾಸ ಮಹರ್ಷಿಗಳಿಗೆ ಬ್ರಹ್ಮನಿಂದ ನಾರದನಿಗೆ ಹೇಳಲ್ಪಟ್ಟಂತಹ ಶಿವನ ಮಹಾಪುರಾಣವನ್ನು ಹೇಳುತ್ತಾರೆ. ನಮಸ್ಕಾರ. ಮತ್ತೆ ಬಾಣಾಸುರನ ಆಖ್ಯಾನದ ಕಥೆಯೊಂದಿಗೆ ನಾವು ಭೇಟಿಯಾಗೋಣ.